ಗುಡಿ ಮುಂದೆ ಬೆಳ್ಳಿನ ಹಾಡ್ಕಿನ ಯಾಕೆ ಹಚ್ಚಬೇಕಾಗ್ಯದ ಮರಣ್ಣ?
ರೊಕ್ಕ ಹೆಚ್ಚಾಗ್ರಿ.
ರೊಕ್ಕ ಹೆಚ್ಚಿಗೆ ಆಗ್ಯದ.
ಹಾ.
ರೊಕ್ಕ ಹೆಚ್ಚಾಯ್ತಂದ್ರ ಮನಿ ಮ್ಯಾಲ ಮನಿ ಕಟ್ಲಾಕ್ ಬರ್ತದ.
ಹೌದ್ ಹೌದ್ ಬರ್ತದ.
ಹೊಲದ ಮಗಲಾಗ ಹೊಲ ತಗೊಳಕ್ ಬರ್ತದ.
ಹೌದಪ್ಪ ಹೌದ.
ರೊಕ್ಕ ಹೆಚ್ಚಾಯ್ತಂದ್ರ.
ಹಾ.
ಇದು ರೊಕ್ಕ ಹೆಚ್ಚಿಗಾಗಿ ಮಾಡ್ಲಕತ್ತಿಲ್ಲ ಜಾತ್ರೆ ಇದು.
ಮತ್ತೆ ಹೆಂಗ್ರಿಪ್ಪ?
ಹೆಂಗಂತ ಕೇಳಿದ್ರ, ಸಾಲ್ಯಾಗ ಎರಡು ಹುಡುಗರು ಮಾತಾಡಕತ್ತಿದ್ವು ಅತ್ತಾವು.
ಹಾ. ಏನಂತ್ರಿ?
ಒಂದನೇ ಸಾಲಿ ಹೋಗ್ತಿದ್ರು.
ಹೌದ್ ಹೌದು.
ಹಿಂಗ್ ಬ್ಯಾಡ್ರಿ, ಬ್ರಾಹ್ಮಣರಿಗೆ ಹಾಕಂಗಲ್ಲ. ಸಾಲ್ಯಾಗ ಒಂದನೇ ಕಲಿತಕ್ಕಂತ ಮಕ್ಕಳು ಮಾತಾಡಕತ್ತಾವ.
ಏನಂತ?
ಏನ್ ಮಾತಾಡಕತ್ತಾವ ಅಂತ ಕೇಳಿದ್ರ, ಒಂದ್ ಹುಡುಗ ಒಂದ್ ಹುಡುಗ ಹೇಳ್ತು.
ಹಾ. ಏನ್ ಹೇಳ್ತ್ರಿ?
ಏ ದೋಸ್ತ, ನಿನ್ನೆ ದಿವಸ ನಮ್ಮ ಸಾಲ್ಯಾಗ ಜಾದು ಮಾಡೋರು ಬಂದಿದಾರಲ್ಲ, ಈ ನಮ್ಮನಿ ಜಾದು ಮಾಡಿದ್ರ ದೋಸ್ತ.
ಓ. ಹಾ. ಹೌದಾ?
ಒಂದ್ ಕೈ ಹಿಂಗ ಮುಚ್ಚದ.
ಮತ್ತದ ಹೆಂಗ?
ಒಂದ್ ಕೈ ಹಿಂಗ ಮುಚ್ಚದ.
ಹೆಂಗ ಹೆಂಗ?
ಮುಚ್ಚಿ ಒಂದ್ ಕೈಯಾಗ ಕೋಲ್ ತಗೊಂಡು ಹಿಂಗ ಹಿಂಗ ತಿರುಗಿಸಿದ ಕೂಡಲೇ ಕೈಯಾಗ ಮೈಸೂರು ಪಾಕ ಅದು.
ಹೌದು, ಮೈಸೂರು ಪಾಕ.
ಅಲ್ಲಿರ್ತಕ್ಕಂತ ಎಲ್ಲಾ ಹುಡುಗರಿಗೆ ಮೈಸೂರು ಪಾಕ ಕೊಟ್ಟ ದೋಸ್ತ, ಇಷ್ಟು ರುಚಿ ಇದ್ದವ್ರು ಮೈಸೂರು ಪಾಕ ಭಾರಿ ರುಚಿ ಇದ್ರು ಅಂತೇಳಿ ಒಂದ್ ಹುಡುಗ ಹೇಳ್ತತ್ತ.
ವಾಹ್, ಮೈಸೂರು ಪಾಕ.
ಮೈಸೂರು ಪಾಕ.
ಹಾ.
6 ವರ್ಷದ ಮಗ ಇದ್ದ.
ಹೌದು ಹೌದು.
ಒಂದನೇ ಸಾಲಿಗೆ ಹೋಗ್ತಿದ್ದ. ಮೈಸೂರು ಪಾಕ ಬಗ್ಗೆ ಹೇಳ್ದವ.
ಹೌದು, ಒಂದು ಹುಡುಗ ಹೇಳ್ತು.
ಒಂದ್ ಹುಡುಗ ಹೇಳ್ತು.
ಹಾ.
ಅವಾಗ ಮತ್ತೊಂದು ಹುಡುಗ ಹೇಳ್ತದ.
ಯಾರು ಹೇಳ್ತದ್ರಿ?
ಏ ಸಾಲ್ಯಾಗ ಆ ಮಗ ಏನು ಮಾಡ್ತಾನ ಜಾದು, ಮನ್ಯಾಗ ನಮ್ಮ ಅಪ್ಪ ಮಾಡ್ತಾನ ನೋಡ್ಬೇಕತ್ತದ.
ಅಬ್ಬಾ ಅಬ್ಬಾ ಅಬ್ಬಾ, ಏನ್ ಮಾಡ್ತಾನ್ರಿ ಪಪ್ಪ ಜಾದು?
ಸಾಲ್ಯಾಗ ಆ ಮಗ ಏನ್ ಮಾಡ್ತಾನ ಜಾದು, ಮನ್ಯಾಗ ನಮ್ಮ ಅಪ್ಪ ಮಾಡ್ತಾನ ನೋಡ್ಬೇಕತ್ತ.
ಹಾ.
ಸಾಲ್ಯಾಗ ಜಾದು ನೋಡಿರ್ತಕ್ಕಂಥ ಹುಡುಗ ಕೇಳ್ತದ ಮನ್ಯಾಗ ಜಾದು ನೋಡಿರ್ತಕ್ಕಂಥ ಹುಡುಗನಿಗೆ.
ಏನ್ ಕೇಳ್ತದ್ರಿ?
ಏ ನಾವು ಸಾಲ್ಯಾಗ ಜಾದುನೇ ನೋಡಿದೇವೆ ಕರೆ ಮನ್ಯಾಗ ನಿಮ್ಮ ಅಪ್ಪ ಏನು ಜಾದು ಮಾಡ್ತಾನ ಅದು ನನಗೆ ಹೇಳಲಕತ್ತದು.
ಹೌದು, ಬಿಚ್ಚ ಹೇಳಕತ್ತದ.
ಅವಾಗ ಸಾಲ್ಯಾಗ ಮನ್ಯಾಗ ಜಾದು ನೋಡಿರ್ತಕ್ಕಂಥ ಹುಡುಗ ಹೇಳ್ತದ.
ಏನಂತ?
ಮನ್ಯಾಗ ನಮ್ಮ ಅಪ್ಪ ಏನು ಜಾದು ಮಾಡ್ತಾನ ಅಂತ ಕೇಳಿದ್ರ, ರಾತ್ರಿ ಮಾಡಿ ಮಲ್ಕೋ ಟೈಮ್ನಾಗ ನನ್ನ ಮಗಳಾಗ ಮಕ್ಕೋತಾನ ನಮ್ಮ ಅಪ್ಪ.
ಹಾ. ಯಾರು? ಪಪ್ಪ?
ಅಪ್ಪ.
ಹಾ.
ರಾತ್ರಿ ಮಾಡಿ ಮಲ್ಕೋ ಟೈಮ್ನಾಗ ನನ್ನ ಮಗಳಾಗ ಮಕ್ಕೋತಾನ ನಮ್ಮ ಅಪ್ಪ.
ಹಾ.
ಮುಂಜಾನೆ ಎದ್ದು ನೋಡೋಣ ನಮ್ಮ ಮೌನ ಕೋಲಿಂದ ಹೊರಗೆ ಬರ್ತಾನಂತ ಹುಡುಗ.
ಹೋ, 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 ಹೋ. ಹಾ. ಇದು ನೋಡಿ ಕೇಳಿ ಒಂದೇ
ಒಂದನೇ ಸಾಲಿಗೆ ಹೋಗ್ಲಿಕತ್ತಾನ, ಡಿಗ್ರಿ ಮುಗಿದಂಗ ಮಾತುಗಳು ಹೇಳಕತ್ತಾನ.
ಹೌದು.
ಅಂತ ಮಕ್ಕಳಿಗೆ ಬೀರ ದೇವ್ರಂದ್ರೆ ಯಾರು?
ಯಾರು?
ಹೊನ್ನೂರ್ ಹೆಂಗಾಯ್ತು, ಕೊಣ್ಣೂರ್ ಹೆಂಗಾಯ್ತು, ಸಿರಗೋಣ ಹೆಂಗಾಯ್ತು, ಮುಂಡಗನೂರ್ ಹೆಂಗಾಯ್ತು, ಆಲಕ್ನೂರ್ ಹೆಂಗಾಯ್ತು, ಅರಕೇರಿ ಹೆಂಗಾಯ್ತು, ಅಮೋಕ್ಷಿತ ಮಳಿಕೀರಿ ಬೆಳಕೀರಿ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಕಾಮಧೇನು ಕಲ್ಪವೃಕ್ಷ ತಗೊಂಡು ಮರ್ತ್ಯ ಲೋಕಕ್ಕೆ ಬಂದ.
ಹೌದು ಹೌದು. ಹಾ. ಹಾ.
ಅಮೋಕ್ಷಿತನ ಲಗ್ನದಾಗ, ಅಮೋಕ್ಷಿತನ ಲಗ್ನದಾಗ ಮಣೂರ್ ಎಲ್ಲಮ್ಮಯ್ಯ ಆರತಿ ಬೆಳಗ್ಯಾಳ.
ಹಾ. ಹೇಗಾಳ?
ಯಾರು?
ಎಲ್ಲ ಮೈ.
ಮಣೂರ್ ಎಲ್ಲಮ್ಮಯ್ಯ ಆರತಿ ಬೆಳಗ್ಯಾಳ.
ಹೌದು. ಹಾ.
ಈಗ ನಮ್ಮ ಲಗ್ನದಾಗ ನಮಗ ಆರತಿ ಬೆಳಗಬೇಕಾದ್ರೆ ನಮ್ಮ ತಂಗಿನೇ ಬೆಳಗಬೇಕು.
ಹೌದು ಹೌದು.
ಇಲ್ಲ ನಮ್ಮ ಕಾಕನ ಮಗಳಲ್ಲಿ ಬೆಳಗಬೇಕು. ಇಲ್ಲಿ ಮಣೂರು ಎಲ್ಲಮ್ಮ ಅಮೋಘಸಿದ್ಧ ಆರತಿ ಬೆಳಗ್ಯಾಳ.
ಹೌದು.
ಅಮೋಘಸಿದ್ಧ ಮಣೂರು ಎಲ್ಲಮ್ಮ ಏನು ಸಂಬಂಧ ಅದ?
ಏನ್ ಸಂಬಂಧ ಅದ?
ಅಂತ ವಿಷಯಗಳನ್ನ ತಿಳ್ಕೊಬೇಕಾದ್ರೆ ಇದು ಡೊಳ್ಳಿನ ಹಾಡಿಕೆ ಹಚ್ಚಬೇಕಾಗ್ತದ.
ಮತ್ತ ಅವ್ರ ಕ್ವಶನ್ ಕೇಳ ತಿಳ್ಕೊಬಾರ್ರಿ.
ಅವ್ರ ಕ್ವಶನ್ ತಿಳ್ಕೊತಾರ ಅವ್ರು.
ಹೌದು ಹೌದು.
ಶಾಣ್ಯರ ಅದಾರ. ಹಂಗ ತಿಳ್ಕೊಳ್ಳೋದ ಅಲ್ಲ.
ಹೌದು, ಹೌದು.
ನೀವು ಪ್ರಶ್ನೆನೇ ಬ್ಯಾರೆ ಅದ.
ಹೌದು, ಬ್ಯಾರೆನೇ ಐತೆ ಅದು.
ಅದು ಮಾರ್ಗ ಮುಗಿದ ಕೇಳೋದು.
ಹೌದು ಹೌದು.
ಇರ್ಲಿ.
ಇರ್ಲಿ.